ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಮತ ಮತ್ತೆ ಧರ್ಮಕ್ಕಿರುವಂತಹ ಒಂದು ವ್ಯತ್ಯಾಸ ಏನು ಅಂತ ತಿಳ್ಕೊಳ್ಳೋಣ. ಯಾರ ಅಭಿಪ್ರಾಯವು ಒಂದು ವರ್ಗಕ್ಕೆ ಮತ್ತು ಗುಂಪಿಗೆ ಅನ್ವಯವಾಗಿರುತ್ತೋ ಅದನ್ನ ಮತ ಅಂತ ಕರೀತಾರೆ. ಯಾರ ಅಭಿಪ್ರಾಯವು ಸಾರ್ವಜನಿಕವಾಗಿ ಎಲ್ಲರಿಗೂ ಅನ್ವಯವಾಗುತ್ತೋ ಅಂತಹ ಒಂದು ಅಭಿಪ್ರಾಯವನ್ನು ಕೇಳಿ ಸ್ಫೂರ್ತಿಯನ್ನು ಪಡೆದು ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಅನುಸರಿಸುತ್ತಾನೋ ಅದನ್ನ ಧರ್ಮ ಅಂತ ಕರೀತಾರೆ. ಜಾತಿ ಮತ್ತೆ ಮತ ಅನ್ನೋದು ಎಲ್ಲರಿಗೂ ಅನ್ವಯವಾಗಿರೋದಿಲ್ಲ, ಕೆಲವು ಗುಂಪುಗಳಿಗೆ ಮತ್ತೆ ಕೆಲವು ವರ್ಗಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ದಾರಿಯಲ್ಲಿ ಸರ್ವರಿಗೂ ಯೋಗ್ಯಕರವಾದ ಉತ್ತಮವಾದ ಶ್ರೇಷ್ಠವಾದ ಒಂದು ಕರ್ಮವನ್ನು ಯಾರ್ಯಾರು ಮಾಡ್ತಾ ಇರ್ತಾರೋ ಅಂತಹ ಒಂದು ಶ್ರೇಷ್ಠವಾದ ಉತ್ತಮವಾದ ಕರ್ಮವನ್ನು, ಒಳ್ಳೆಯ ದಾರಿಯನ್ನು ಧರ್ಮ ಅಂತ ಕರೀತಾರೆ. ಜಾತಿ ಮತ್ತೆ ಮತಗಳಲ್ಲಿ ನಮ್ದು ನಮ್ಗೆ ಸೇರ್ಬೇಕು ಅನ್ನೋ ಒಂದು ಸ್ವಾರ್ಥ ಇರುತ್ತೆ. ಅದೇ ಧರ್ಮದಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಒಂದು ನಿಸ್ವಾರ್ಥವಾದ ಒಂದು ಕರ್ಮ ಅನ್ನೋದು ಧರ್ಮದಲ್ಲಿ ನಾವು ಕಾಣ್ಬೋದು. ಜಾತಿ ಮತ್ತೆ ಮತಗಳಲ್ಲಿ ನಮ್ಮ ಜಾತಿ ಚೆನ್ನಾಗಿರ್ಬೇಕು, ನಮ್ಮ ವರ್ಗ ಮತ್ತೆ ನಮ್ಮ ಗುಂಪು ಅಭಿವೃದ್ಧಿ ಆಗ್ಬೇಕು ಅನ್ನೋದು ಅವರ ಉದ್ದೇಶ. ಅದೇ ಧರ್ಮದಲ್ಲಿ ಲೋಕ ಕಲ್ಯಾಣ ಮಾಡಬೇಕು ಅನ್ನೋದು ಧರ್ಮದ ಉದ್ದೇಶ ಆಗಿರುತ್ತೆ. ಜಾತಿ ಮತ್ತೆ ಮತಗಳನ್ನು ನಂಬ್ಕೊಂಡಿರುವಂತಹ ವ್ಯಕ್ತಿಗಳು ಒಗ್ಗಟ್ಟಾಗಿರುವಂತಹ ಜನರನ್ನು ಜಾತಿ ಮತ್ತೆ ಮತಗಳ ಹೆಸರಿನಲ್ಲಿ ಭೇದ ಭಾವವನ್ನು ಸೃಷ್ಟಿ ಮಾಡಿ ಒಗ್ಗಟ್ಟಾಗಿರುವಂತಹ ಒಂದು ಜನರನ್ನು ವಿಭಜನೆ ಮಾಡಿ ಛಿದ್ರ ಛಿದ್ರಿಯನ್ನಾಗಿ ಮಾಡೋದೇ ಅವರ ಕೆಲಸ. ಛಿದ್ರ ಛಿದ್ರಿಯಾಗಿರುವಂತಹ ವರ್ಗಗಳನ್ನು, ಗುಂಪುಗಳನ್ನು ಒಂದು ಕಡೆ ಒಗ್ಗೂಡಿಸಿ ಜಾತಿ, ಮತ, ತಾರತಮ್ಯತೆ ಈ ರೀತಿ ಯಾವುದೇ ರೀತಿಯ ಭೇದ ಭಾವವನ್ನು ತೋರಿಸದೆ ಎಲ್ಲರನ್ನೂ ಒಗ್ಗೂಡಿಸಿ ಲೋಕಾಂ ಸಮಸ್ತ ಸುಖಿನೋ ಭವಂತು ಅಂತ ಒಂದು ಮಾಡೋದೇ ಧರ್ಮ. ಈಗ ಯೋಚನೆ ಮಾಡಿ ಸ್ನೇಹಿತರೆ, ಯೋಗ ಭೂಮಿ, ಧ್ಯಾನ ಭೂಮಿ, ಕರ್ಮಭೂಮಿಯಾಗಿರ್ತಕ್ಕಂಥ ಈ ನಮ್ಮ ಪುಣ್ಯ ಭೂಮಿಯಲ್ಲಿ ನಮಗೆ ಜಾತಿ ಮತ್ತೆ ಮತಗಳ ಹೆಸರಿನಲ್ಲಿ ವಿಭಜನೆ ಮಾಡುವಂತಹ ಒಂದು ವ್ಯವಸ್ಥೆ ಬೇಕಾ? ಇಲ್ಲ ಎಲ್ಲರನ್ನೂ ಒಗ್ಗೂಡಿಸಿ ಲೋಕ ಕಲ್ಯಾಣವನ್ನು ಬಯಸುವಂತಹ ಧರ್ಮ ನಮಗೆ ಮುಖ್ಯನಾ? ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ ಹೊರತು ಮತೋ ರಕ್ಷತಿ ರಕ್ಷಿತಃ ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಅದಕ್ಕೆ ಧರ್ಮ ಅನ್ನೋದು ಎಲ್ರಿಗೂ ಒಂದು ರೀತಿ ರಕ್ಷಾ ಕವಚ ಇದ್ದಂತೆ. ಧರ್ಮವನ್ನು ನಂಬ್ಕೊಂಡಿರುವಂತಹ ವ್ಯಕ್ತಿ ಯಾರೇ ಆಗಿರಲಿ, ಧರ್ಮವು ಅವರನ್ನ ಕೈ ಬಿಡೋದಿಲ್ಲ, ಯಾವಾಗಲೂ ರಕ್ಷಾ ಕವಚದಂತೆ ಕಾಪಾಡ್ತಾನೇ ಇರುತ್ತೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋ ಮೂಲಕ ತಿಳ್ಕೊಂಡಿರುವಂತಹ ಕೆಲವೊಂದು ಆಸಕ್ತಿಕರವಾದ ವಿಷಯಗಳು. ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವ ಎಲ್ಲಾ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು.